ಕಮ್ಮಗೊಂಡನಹಳ್ಳಿಯಲ್ಲಿ ಅಶೋಕ್ ಗ್ರೌಂಡಿನಲ್ಲಿ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಶೋಕ ಉತ್ಸವ. ಅದ್ದೂರಿ ಉತ್ಸವದಲ್ಲಿ Honourable Yathish I A S, Professor Chetan Singh A, ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಜಿ ಮರಿಸ್ವಾಮಿ, ಕೆಸಿ ವೆಂಕಟೇಶ್ ಸೇರಿದಂತೆ ನಾಡಿನ ಹಲವು ಗಣ್ಯರು
Policy, Chanakya University, Bangalore. Most esteemed Sri K C Ashok, Chairman of A G I, Honorable Management, all the eminent dignitaries.
ವಿದ್ಯಾರ್ಥಿಗಳ ಅದ್ಭುತ ಪ್ರತಿಭಾ ಅನಾವರಣಕ್ಕೆ ಪೋಷಕರು, ಸಾರ್ವಜನಿಕರಿಂದ ಮೆಚ್ಚುಗೆಯ ಮಹಾಪೂರ.
Proudly announce our school topper for the academic year twenty twenty-four twenty-five, Roshan, who has secured an outstanding ninety-four point six
ಇಲ್ಲಿ ರಾಜ್ಯದ ಹತ್ತು ಸ್ಥಾನದಲ್ಲಿ ಇದ್ದೇ ಇರುತ್ತೆ. ಅದರ ಜೊತೆಗೆ ಪ್ರತಿ ವರ್ಷ ನೀಟ್, ಮೆಡಿಕಲ್, ಯಾರು ಮಕ್ಕಳು ಇವತ್ತು ಇಂಜಿನಿಯರಿಂಗ್ ಆಗಬೇಕು, ಯಾರು ಡಾಕ್ಟರ್ ಆಗ್ಬೇಕಂತ ಅನ್ಕೊಂಡಿದ್ದೀರಿ, ದಯಮಾಡಿ ಎಲ್ಲೋ ಹೋಗೋ ಅವಶ್ಯಕತೆ ಇಲ್ಲ. ಇವತ್ತು ನಮ್ಮ
ಸ್ಟೂಡೆಂಟ್ಸ್ ಅವ್ರ ಮೂರು ಜನ ಒಂದೇ ವೇದಿಕೆಯಲ್ಲಿ ಸಿಗುವಂಥದ್ದು ಕಾರ್ಯಕ್ರಮಗಳಿವು. ಇನ್ನೆಲ್ಲೂ ಟೀಚರ್ಸು, ಪೇರೆಂಟ್ಸು, ಸ್ಟೂಡೆಂಟ್ಸು ಒಟ್ಟಿಗೆ ಸಿಗೋದಿಲ್ಲ. ಆದ್ದರಿಂದ ಇಲ್ಲೇನೆ ನಮಗೆ ಏನಪ್ಪ ಮುಂದೆ ದೇಶದ ಭವಿಷ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಾಗಲಿ, ನಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಕ್ಕಾಗಲಿ ಅವಕಾಶ ಸಿಗ್ತಕ್ಕಂಥದ್ದು. ಈಗ ಇಲ್ಲೆಲ್ಲ ಮಕ್ಕಳಿದ್ದಾರೆ. ನಮ್ಮ ಪೇರೆಂಟ್ಸ್ಗೆ ಇಲ್ಲಿ ಏನಿರ್ತದೆ, ನಮ್ಮ ಮಕ್ಕಳು ಇದು ಓದ್ಬೇಕಪ್ಪ, ಈ ಡಿಗ್ರಿ ಮಾಡಬೇಕು, ಫಸ್ಟ್ ಬರಬೇಕು, ನಮ್ಮ ಮಕ್ಕಳು ಈ ಜಾಬ್ಗೆ ಸೇರ್ಕೋಬೇಕು, ಎಸ್, ಇದೆಲ್ಲ
ಸಂದರ್ಭದಲ್ಲೂ ಕೂಡ ನಮಗೆ ಯಜಮಾನ್ರೆ ನನಗೆ ಮುಖಕ್ಕೆ ಕಾಣೋ ಥರ ಇರುತ್ತೆ. ಅಶೋಕ ಗ್ರೂಪ್ ಆಫ್ ಇನ್ಸ್ಟಿಟ್ಯೂ ಇನ್ಸ್ಟಿಟ್ಯೂಷನ್ನ Companies and ex president C M C Dasarahalli, ನನ್ನ ಆತ್ಮೀಯರಾದಂಥ ಕೆ ಸಿ ಅಶೋಕ್ ರವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಿಇಒ ಜಿಲ್ಲಾ ಪಂಚಾಯತ್ ಬೆಂಗಳೂರು ಅರ್ಬನ್ ಆರ್ ಯತೀಶ್.
ಈಗಾಗಲೇ ಮರಿಸ್ವಾಮೀಜಿಯವರು ಮಾತಾಡಿದ್ದಾರೆ, ಎ ಎಸ್ ಆಫೀಸರ್ ಮಾತಾಡಿದ್ದಾರೆ, ಅಕಾಡೆಮಿಕ್ ಹೆಡ್ ಅವರು ಕೂಡ ಮಾತಾಡಿದ್ದಾರೆ. ಇವತ್ತು ಅಶೋಕ್ ಮತ್ತು ಅವರ ಧರ್ಮಪತ್ನಿ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಮೇಲೆ ಕೆಲಸ ಮಾಡ್ತಕ್ಕಂಥವ್ರು.
ಅಶೋಕ್ ಅವರು ರಾಜಕಾರಣದಲ್ಲಿ ಎರಡು ಮೂರು ಟೈಮ್ ಎಮ್ ಎಲ್ ಎ, ಮೂರು ಟೈಮ್, ನಾಲ್ಕು ಟೈಮು ಮಿನಿಸ್ಟರ್ ಕೂಡ ಆಗ್ಬೇಕಾಗಿತ್ತು. ಬೇರೆ ಬೇರೆ ಕಾರಣಗಳಿಂದ ಅವ್ರು ಆಗಕ್ಕಾಗಿಲ್ಲ. ಆದರೂ ಕೂಡ
ಅಶೋಕ್ ಸರ್ ಅವರು ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾರೆ. ನೆನಪಿನ ಕಾಣಿಕೆಯನ್ನು ವಿತರಿಸ್ತಾ ಇದ್ದೀವಿ ಸನ್ಮಾನ್ಯ ಚೇತನ್ ಸಿಂಗಯ್ಯರವರಿಗೆ, Dean, School of Law, Chanakya University. ಅದೇ ರೀತಿ ಈ ಸಭೆಗೆ ಅಧಿಕಾರಿಯಾದ ಸುರೇಶ್ ಸರ್ ಅವರು, ಎಲ್ಲ ಅತಿಥಿಗಳು ಅವರನ್ನ ನೆನಪಿನ ಕಾಣಿಕೆಯನ್ನು ವಿತರಿಸಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಸಂಸ್ಥೆಯ ಪರವಾಗಿ ನೆನಪಿನ ಕಾಣಿಕೆಯನ್ನ ನಮ್ಮ ಕೆ ಸಿ ಅಶೋಕ್ ಸರ್ ಅವರು ಮತ್ತು ದೀಪಾಶ್ರೀ ಅವರು ಹಾಗೂ ಸಂಸ್ಥೆಯ ಕಾರ್ಯದರ್ಶಿಯವರು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಂಸ್ಥೆಯ ಪರವಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಕೆ ಸಿ ಅಶೋಕ್ ಸರ್ ಅವರು ಮತ್ತು ಶ್ರೀಮತಿ ಕೆ ದೇವಿಕಾ ಅಶೋಕ್ ಅವರು ಹಾಗೂ ಬಂದಿರತಕ್ಕಂಥ ಎಲ್ಲ ಗಣ್ಯರು ನೆನಪಿನ ಕಾಣಿಕೆಯನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.